ಸರ್, ಬೆಂಗಳೂರಲ್ಲಿ ಅಕ್ರಮ ಪಿಜಿಗಳು ಹೆಚ್ಚಾಗಿರೋದ್ರಿಂದ ಎಚ್ ಎಸ್ ಆರ್ ಲೇಔಟಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ ಸರ್.
ಸರ್ ನಾಳೆ
ನಗ್ನವಾಗಿ ಬಟ್ಟೆಗೆ ಓಡಾಡ್ತಿರೋದು.
ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ, ಅಧಿಕೃತವಾಗಿ ಅನಧಿಕೃತವಾಗಿ ಎಷ್ಟು ಪಿ ಜಿಗಳಿದೆ, ಟೋಟಲಿ ಎಷ್ಟು ಪಿ ಜಿಗಳಿದೆ, ಅವ್ರದ್ದೆಲ್ಲ ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಷ್ಟು ಪಿ ಜಿಗಳಿದ್ದಾವೆ, ಅದಕ್ಕೆ ಅಧಿಕೃತ ಅನಧಿಕೃತ ಅದನ್ನೆಲ್ಲ ಮಾಹಿತಿ ತೊಗೊಳ್ಳಿ ಅಂತೇಳಿ ಹೇಳಿದ್ದೇನೆ. ಆ ಮಾಹಿತಿ ಬಂದ ಮೇಲೆ ಅದಕ್ಕೇನು ಕ್ರಮ ಮಾಡಬೇಕು, ಯಾರು ಅವರಿಗೆ ಪಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಥವಾ ಕೊಟ್ಟಿಲ್ಲದೆ ಇದ್ದರೂ ಹೆಂಗೆ ನಡೆಸ್ತಾರೆ ನಿಮ್ಮ ಏರಿಯಾನಲ್ಲಿ, ಅದು ಮ ಇವರು ಯಾರು ನಮ್ಮ ಬಿ ಬಿ ಎಂ ಪಿ ಅವರು ನೋಡಬೇಕಾಗತ್ತೆ. ಅದನ್ನೆಲ್ಲ ಫಸ್ಟ್ ಇನ್ಫಾರ್ಮೇಷನ್ ಬಂದ ಮೇಲೆ ಕ್ರಮ ತೊಗೊಳ್ತೀವಿ.
ಸರ್ ನಾಳೆಯಿಂದ ಒಳ ಮೀಸಲಾತಿದ ಸಮೀಕ್ಷೆ ಶುರು ಆಗ್ತಾ ಇದೆ ಸರ್. ಅದರಲ್ಲಿರೋ ಗೊಂದಲಗಳು ಸರಿಪಡಿಸುವಂಥ ಪ್ರಯತ್ನಗಳೇನಾದ್ರು ಆಗ್ತಾ ಇದೆಯಾ ಸರ್?
ಅಲ್ಲ, ಅದಕ್ಕೆ ತಾನೇ ಮಾಡ್ತಾ ಇರೋದು.
ಅಲ್ಲ, ಇನ್ನೂ ಕೂಡ ಕೆಲವು
ಈಗ ಇಲ್ಲಿವರೆಗೆ ಗೊಂದಲಗಳಿತ್ತು ಅನ್ನೋ ಕಾರಣಕ್ಕಾಗಿ ಈ ಸಮೀಕ್ಷೆ ಮಾಡೋಕ್ಕೆ ಮ ಹೊರಟಿರೋದು. ಅದಕ್ಕೆ ನಾಗಮೋಹನ್ ದಾಸ್ ಅವರು ಕ್ವಶನಿಯರ್ ರೆಡಿ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ ಆ ಕ್ವಶನಿಯರ್ನ. ಆ ಕ್ವಶನಿಯರ್ನಲ್ಲಿ ಡೇಟಾ ಬಂದ ಮೇಲೆ ಅದು ಕಂಪೈಲ್ ಮಾಡಿ ಅದನ್ನು ಕೊಡ್ತಾರೆ, ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾರೆ. ಮುಂದೆ ಸರ್ಕಾರ ಏನು ತೀರ್ಮಾನ ತಗೊಳ್ಳುತ್ತೋ ಅದು ಆಮೇಲೆ ವಿಚಾರ.
ಅಲ್ಲ, ಮೂಲ ಜಾತಿಯನ್ನ ನಮೂದಿಸುವಂಥದ್ರಲ್ಲೇ ಒಂದಷ್ಟು ಗೊಂದಲಗಳಾಗಿದ್ದಾವೆ. ಈಗಲೂ ಕೂಡ ಅದು ಸಮುದಾಯದಲ್ಲಿ ಇದೆ ಅನ್ನುವಂಥ.
ಗೊತ್ತಿಲ್ಲ ನನಗೆ. ನಮ್ಮ ನಮಗೆ ಇರೋ ಮಾಹಿತಿ ಪ್ರಕಾರ ಎಲ್ಲವೂ ಸರಿ ಇದೆ ಅಂತ ಅನಿಸುತ್ತೆ.
ಸರ್, ಬೆಂಗಳೂರಲ್ಲಿ ಅಕ್ರಮ ಪಿಜಿಗಳು ಹೆಚ್ಚಾಗಿರೋದ್ರಿಂದ ಎಚ್ ಎಸ್ ಆರ್ ಲೇಔಟಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ ಸರ್.
ಸರ್ ನಾಳೆ
ನಗ್ನವಾಗಿ ಬಟ್ಟೆಗೆ ಓಡಾಡ್ತಿರೋದು.
ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ, ಅಧಿಕೃತವಾಗಿ ಅನಧಿಕೃತವಾಗಿ ಎಷ್ಟು ಪಿ ಜಿಗಳಿದೆ, ಟೋಟಲಿ ಎಷ್ಟು ಪಿ ಜಿಗಳಿದೆ, ಅವ್ರದ್ದೆಲ್ಲ ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಷ್ಟು ಪಿ ಜಿಗಳಿದ್ದಾವೆ, ಅದಕ್ಕೆ ಅಧಿಕೃತ ಅನಧಿಕೃತ ಅದನ್ನೆಲ್ಲ ಮಾಹಿತಿ ತೊಗೊಳ್ಳಿ ಅಂತೇಳಿ ಹೇಳಿದ್ದೇನೆ. ಆ ಮಾಹಿತಿ ಬಂದ ಮೇಲೆ ಅದಕ್ಕೇನು ಕ್ರಮ ಮಾಡಬೇಕು, ಯಾರು ಅವರಿಗೆ ಪಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಥವಾ ಕೊಟ್ಟಿಲ್ಲದೆ ಇದ್ದರೂ ಹೆಂಗೆ ನಡೆಸ್ತಾರೆ ನಿಮ್ಮ ಏರಿಯಾನಲ್ಲಿ, ಅದು ಮ ಇವರು ಯಾರು ನಮ್ಮ ಬಿ ಬಿ ಎಂ ಪಿ ಅವರು ನೋಡಬೇಕಾಗತ್ತೆ. ಅದನ್ನೆಲ್ಲ ಫಸ್ಟ್ ಇನ್ಫಾರ್ಮೇಷನ್ ಬಂದ ಮೇಲೆ ಕ್ರಮ ತೊಗೊಳ್ತೀವಿ.
ಸರ್ ನಾಳೆಯಿಂದ ಒಳ ಮೀಸಲಾತಿದ ಸಮೀಕ್ಷೆ ಶುರು ಆಗ್ತಾ ಇದೆ ಸರ್. ಅದರಲ್ಲಿರೋ ಗೊಂದಲಗಳು ಸರಿಪಡಿಸುವಂಥ ಪ್ರಯತ್ನಗಳೇನಾದ್ರು ಆಗ್ತಾ ಇದೆಯಾ ಸರ್?
ಅಲ್ಲ, ಅದಕ್ಕೆ ತಾನೇ ಮಾಡ್ತಾ ಇರೋದು.
ಅಲ್ಲ, ಇನ್ನೂ ಕೂಡ ಕೆಲವು
ಈಗ ಇಲ್ಲಿವರೆಗೆ ಗೊಂದಲಗಳಿತ್ತು ಅನ್ನೋ ಕಾರಣಕ್ಕಾಗಿ ಈ ಸಮೀಕ್ಷೆ ಮಾಡೋಕ್ಕೆ ಮ ಹೊರಟಿರೋದು. ಅದಕ್ಕೆ ನಾಗಮೋಹನ್ ದಾಸ್ ಅವರು ಕ್ವಶನಿಯರ್ ರೆಡಿ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ ಆ ಕ್ವಶನಿಯರ್ನ. ಆ ಕ್ವಶನಿಯರ್ನಲ್ಲಿ ಡೇಟಾ ಬಂದ ಮೇಲೆ ಅದು ಕಂಪೈಲ್ ಮಾಡಿ ಅದನ್ನು ಕೊಡ್ತಾರೆ, ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾರೆ. ಮುಂದೆ ಸರ್ಕಾರ ಏನು ತೀರ್ಮಾನ ತಗೊಳ್ಳುತ್ತೋ ಅದು ಆಮೇಲೆ ವಿಚಾರ.
ಅಲ್ಲ, ಮೂಲ ಜಾತಿಯನ್ನ ನಮೂದಿಸುವಂಥದ್ರಲ್ಲೇ ಒಂದಷ್ಟು ಗೊಂದಲಗಳಾಗಿದ್ದಾವೆ. ಈಗಲೂ ಕೂಡ ಅದು ಸಮುದಾಯದಲ್ಲಿ ಇದೆ ಅನ್ನುವಂಥ.
ಗೊತ್ತಿಲ್ಲ ನನಗೆ. ನಮ್ಮ ನಮಗೆ ಇರೋ ಮಾಹಿತಿ ಪ್ರಕಾರ ಎಲ್ಲವೂ ಸರಿ ಇದೆ ಅಂತ ಅನಿಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.